Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಅಮ್ಮನ ಹುಟ್ಟಿದ ಹಬ್ಬ ಮತ್ತು ಮಕ್ಕಳ ದಿನಾಚರಣೆ ಎರಡು ಒಂದೇ ದಿನ ಇರುವುದರಿಂದ ನಮ್ಮ ಅಮ್ಮ ಮಕ್ಕಳ ದಿನಾಚರಣೆಗೆ ಇಬ್ಬರಿಗೂ ಹೊಸ ಬಟ್ಟೆ ತಂದು ಕೊಟ್ಟಿದ್ದರು. ಅದು ನನಗೆ ತುಂಬ ಖುಷಿಯಾಯಿತು. 2028ನೇ ಈ ವರ್ಷ ನಮಗೆ ತುಂಬ ನೆನಪುಗಳು ವರ್ಷವಾಗಿದ್ದು, 14-11-2025 ದಿನ ಮರೆಯಲಾಗದ ದಿನವಾಗಿದೆ. ಹಾಗೆ ನಮ್ಮ ಅಮ್ಮನಿಗೆ ಒಳ್ಳೆಯದಾಗಲಿ ಅಂತ ಬೆಳಗ್ಗೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ನಮ್ಮ ಅಮ್ಮನಿಗೆ ಆಯಸ್ಸು ಆರೋಗ್ಯ ಕೊಡಲಿ ಎಂದು ಕೇಳಿಕೊಂಡೆನು. ನಂತರ ಶಾಲೆಗೆ ಹೋಗಿದ್ದೆವು. ಆನಂತರ ಸಂಜೆ ನಮ್ಮ ಅಮ್ಮ ದೇವರ ಪೂಜೆ ಮಾಡಿದರು. ಅವರಿಗೆ ಇವತ್ತು ಹೊಸದಾಗಿ ಕೆಲವೊಂದು ಸರ್ಪ್ರೈಸ್ ಕೊಟ್ಟಿದ್ದೆವು. ನಮ್ಮ ಅಮ್ಮನ ಹುಟ್ಟಿದ ಹಬ್ಬವನ್ನು ನಮ್ಮ ಅಮ್ಮ ಯಾವತ್ತೂ ಇಷ್ಟು ಚೆನ್ನಾಗಿ ಮಾಡಿಕೊಂಡಿರಲಿಲ್ಲ. ಹಾಗಾಗಿ ಈ ಸಲ ನಾನು ನಮ್ಮ ಅಕ್ಕ ಸೇರಿ ಒಂದು ನೆನಪಾಗಿ ಉಳಿಯಲಿ ಅಂತ ಸಿಂಪಲ್ಲಾಗಿ ಆಚರಣೆ ಮಾಡಿದ್ದೆವು. ಹಾಗೆ ಕೇಕ್ ಕಟ್ ಮಾಡಿಸಿದ್ದೆವು. ನಮ್ಮ ಅಪ್ಪನ ಕೈಯಲ್ಲಿ ಹೂಗೊಚ್ಚು ಕೊಡಿಸಿದ್ದೆವು. ನಾನು ನಮ್ಮ ಅಮ್ಮನಿಗೆ ಚಾಕ್ಲೇಟ್ ಕೊಟ್ಟಿದ್ದೆ. ನಮ್ಮ ಅಕ್ಕ ಅಮ್ಮ ಅಂತ ಟ್ಯಾಟೂ ಹಾಕಿಸಿಕೊಂಡಿದ್ದಳು. ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ಫೋಟೋಗಳನ್ನೆಲ್ಲ ಜಾಸ್ತಿ ತೆಗೆಸಿಕೊಳ್ಳುವುದಿಲ್ಲ. ಹಾಗಾಗಿ ಇದು ಅವಕಾಶ ಅಂತ ಕೆಲವೊಂದು ಫೋಟೋಸನ್ನು ತೆಗೆದುಕೊಂಡೆವು. ಹಾಗೆ ನಮ್ಮ ಅಜ್ಜಿ ಜೊತೆ ನಾವು ಕೂಡ ಫೋಟೋ ತೆಗೆಸಿಕೊಂಡೆವು. ಇದು ಇವತ್ತಿನ ನಮ್ಮ ಮನೆಯ ಸಂಭ್ರಮದ ಕೂಟವಾಗಿತ್ತು. ನಮ್ಮ ಅಮ್ಮನಿಗೆ ಚಿನ್ನ ಬೆಳ್ಳಿಗಿಂತ ಗಿಡನೇ ಜೀವ. ಹಾಗಾಗಿ ಹುಟ್ಟಿದ ಹಬ್ಬಕ್ಕಿಂತ ಮುಂಚೆನೇ ನಮ್ಮ ಅಪ್ಪ ಕೆಲವೊಂದು ಗಿಡಗಳನ್ನು ತಂದು ಕೊಟ್ಟಿದ್ದರು. ಪರಿಸರ ಪ್ರೇಮಿ ನಮ್ಮ ಅಪ್ಪ ಆಗಿದ್ದರು. ಇದು ಇವತ್ತಿನ ಮಾಹಿತಿಯಾಗಿದೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಯಾವ ಹೆಸರು?